ಹುಬ್ಬಳ್ಳಿಯ ಕೀರ್ತಿಯನ್ನ ಹೆಚ್ಚಿಸಿದ ಮಹಾನ್ ಸಾಧಕರು, ಶಿಕ್ಷಣ ಸೇವೆಯಲ್ಲಿ ಅಪ್ರತಿಮ ಸೇವೆ ಸಲ್ಲಿಸಿದ ಶಿಕ್ಷಣ ಪ್ರೇಮಿಗಳು, ಸೇಂಟ್ ಆಂಟನಿ ಪಬ್ಲಿಕ್ ಸ್ಕೂಲ್ ಮೂಲಕ ಶಿಕ್ಷಣ ಸೇವೆ ಸಲ್ಲಿಸುತ್ತಿರುವ ಸಾಧಕರು. ವೆಲಂಕಣಿ ಎಜುಕೇಷನ್ ಸೊಸೈಟಿ ಹೆಸರಲ್ಲಿದೆ ಬಹುದೊಡ್ಡ ಶಿಕ್ಷಣ ಸೇವೆ. ಶಿಕ್ಷಣದ ಮೇಲಿನ ಅಪಾರವಾದ ಪ್ರೇಮ, ಶಿಕ್ಷಕನಾಗಬೇಕು ಎಂಬುವಂತ ಮಹದಾಸೆ ನಿಜಕ್ಕೂ ಒಬ್ಬ ಸಾಧಕರನ್ನ ಸೃಷ್ಟಿಸಿದೆ. ಅಲ್ಲದೆ ಬಹುದೊಡ್ಡ ಶಿಕ್ಷಣ ಸಂಸ್ಥೆಯ ನಾವಿಕನನ್ನಾಗಿ ಮಾಡಿದೆ. ಹುಬ್ಬಳ್ಳಿಯ ಹೆಮ್ಮೆಯ ಸಾಧಕರನ್ನ ಪರಿಚಯಿಸುವ ಮೂಲಕ ಸಾಧನೆಯ ಇಂಟ್ರೆಸ್ಟಿಂಗ್ ಕಹಾನಿ ಬಿಚ್ಚಿಡುತ್ತಿದ್ದೇವೆ ನೋಡಿ. ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಸೇಂಟ್ ಆಂಟನಿ ಪಬ್ಲಿಕ್ ಸ್ಕೂಲ್ ಅಂದ್ರೆ ನಿಜಕ್ಕೂ ಅದೊಂದು ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣಕ್ಕೆ ಹೆಸರಾಗಿರುವಂಥ ಶಾಲೆ. ಹೌದು, ವೆಲಂಕಣಿ ಶಿಕ್ಷಣ ಸಂಸ್ಥೆ ಹೆಸರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಉತ್ತರ ಕರ್ನಾಟಕ ಭಾಗದ ಸಿಬಿಎಸ್ಇ ಬೋರ್ಡ್ ಹೊಂದಿರುವ ಶಿಕ್ಷಣ ಸಂಸ್ಥೆ. ಈ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಿದವರೇ ಶಿಕ್ಷಣ ಪ್ರೇಮಿ ಹೆಮ್ಮೆಯ ಸಾಧಕರು ಡಾಕ್ಟರ್ ಕೆ ಎ ಪ್ರಸಾದ್. ಹೌದು, ಶಿಕ್ಷಣದ ಮೇಲಿನ ಅಪಾರ ಗೌರವ, ಶಿಕ್ಷಕನಾಗಬೇಕು ಎಂಬುವಂತ ಮಹದಾಸೆ ನಿಜಕ್ಕೂ ಬಹುದೊಡ್ಡ ಕೊಡುಗೆಯನ್ನ ಕೊಡುವಲ್ಲಿ ಕೆ ಎ ಪ್ರಸಾದ್ ಅವರನ್ನು ತಂದು ನಿಲ್ಲಿಸಿದೆ. M S C, M A, M E D, P H D ಹೀಗೆ ಹಲವಾರು ಪದವಿ ಪೂರೈಸಿರುವ ಡಾಕ್ಟರ್ ಕೆ ಎ ಪ್ರಸಾದ್ ಅವರು ಸ್ಕಾಟ್ಲೆಂಡ್ನಲ್ಲಿ ಪಿಜಿಸಿಟಿಇ, ಎಲ್ಎಲ್ಬಿ ಪದವಿ ಪೂರೈಸಿದ್ದಾರೆ. ಹಾಗಿದ್ರೆ ಅವರ ಪರಿಚಯದ ಹಾದಿಯೊಂದಿಗೆ ಅವರ ಬದುಕಿನ ಪಯಣವನ್ನೊಮ್ಮೆ ಕೇಳೋಣ.
ಗಲ್ಫ್ ಕಂಟ್ರೀಸ್ನಲ್ಲಿ ನಾನು ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿ ಆಗಸ್ಟ್ನಲ್ಲಿ ಕ- ಸದ್ದಾಮ್ ಹುಸೇನ್ ಗಲಾಟೆಯಲ್ಲಿ ನಂದು ಆ- ಆಸ್ತಿ, ಅಂತಸ್ತು, ಪದ ಪದವಿ ಎಲ್ಲ ಕಳ್ಕೊಂಡು ಪ್ರಿನ್ಸ್ ಪ್ರಿನ್ಸಿಪಲ್ ಆಫ್ ಇಂಡಿಯನ್ ಸ್ಕೂಲ್ನಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಅಲ್ಲಿ ಕಳ್ಕೊಂಡು ಇಂಡಿಯಾಗೆ ಬಂದೆ. ಆದರೆ ಅಷ್ಟಕ್ಕೆ ಮುಂಚೆನೇ ಒಂದು primary school, nursery school start ಮಾಡಿದ್ದೆ ಹಳೆ ಇನ್ಕಮ್ ಟ್ಯಾಕ್ಸ್ ಆಫೀಸ್ನಲ್ಲಿ. ಅದು ಒಂದು ವರ್ಷ ನಡೀತು. ಅಷ್ಟರೊಳಗೆ ನಾನು ಎಲ್ಲ ನನ್ನ ಆಸ್ತಿ, ಅಂತಸ್ತು ಎಲ್ಲ ಕಳ್ಕೊಂಡು, ನನ್- ನನ್ನ ಅಸೆಟ್ಸು ಮೂವತ್ತು ಲಕ್ಷ ರೂಪಾಯಿ ಕ್ಯಾಶು, ಆಮೇಲೆ ಬೆಂಜ್ ಕಾರ್ ಎಲ್ಲ ಕಳ್ಕೊಂಡು ಬಂದ್ ಬಂದೆ ಇಂಡಿಯಾಗೆ. ಬರೀ ಕೈಲೇ ಬಂದೆ. ಬಂದಮೇಲೆ ನಂದೇ ಶಾಲೆ ಇತ್ತು ಅಲ್ಲಿ. ಅದನ್ನೇ ಒಂದು ಬ- ಅಭಿವೃದ್ಧಿ ಮಾಡ್ಕೊತ ಹಳೆ ಇನ್ಕಮ್ ಟ್ಯಾಕ್ಸ್ ಆಫೀಸ್ನಲ್ಲಿ ಮೂರು ರೂಮ್ನಲ್ಲಿ ಒಂದು ಸ್ಕೂಲ್ ನಡ್ ನಡ್ಸ್ಕೊಂತ ಬಂದಿದ್ದೇನೆ. First day primary school start ಮಾಡಿದರೆ ಮೂರು ದಿನ ಮೂರು ಜನ ಹುಡುಗರು ಇದ್ದರು.
ಆ ಮೂರು ಜನ ಹುಡುಗರ್ಲಿಂದ ಒಂದು ವರ್ಷ ಮುಗಿ ಒಂದು ತಿಂಗಳು ಮುಗಿಯೋಷ್ಟರೊಳಗೆ ಹದಿನೆಂಟು ಜನ ಹುಡುಗರಾದರು. ಒಂದು ವರ್ಷ ಮುಗಿಯೋಷ್ಟೊತ್ತಿಗೆ ಅರವತ್ತು ಮಂದಿ ಹುಡುಗರಾದರು. ಎಲ್ಲ ನನ್ನ ನನ್ನ ಓಲ್ಡ್ ಸ್ಟೂಡೆಂಟ್ಸು, ಆಮೇಲೆ ಪರಿಚಯಸ್ಥರು ಎಲ್ಲರೂ ನನ್ನ ನನ್ನ ಮೇಲೆ ಅಭಿಮಾನ ಗೌರವ ತೋರಿ ಮಕ್ಕಳ ತಮ್ಮ ಮಕ್ಕಳನ್ನ ಕಳಿಸಿದ್ರು. ಭಾಳಷ್ಟು ಸ್ಕೂಲ್ಸ್ಗೆ ಅವಾಗ ಪರ್ಮಿಷನ್, ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಸ್ಗೆ ಪರ್ಮಿಷನ್ ಇದ್ದಿದ್ದಿಲ್ಲ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕನೇ ಇಸ್ವಿಯಿಂದನೂ ಕರ್ನಾಟಕದಲ್ಲಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಪರ್ಮಿಷನ್ ಕೊಡಬಾರ್ದು ಅಂತಲೇ ಸರ್ಕಾರದ ನಿರ್ಣಯ ಇತ್ತು. ಆದ್ರೂ ಧೈರ್ಯ ಮಾಡಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ನಾನು ಸ್ಟಾರ್ಟ್ ಮಾಡಿದೆ. ಈ ಪ್ರಾಸೆಸ್ನಲ್ಲಿ ನಾನು ಭಾಳಷ್ಟು ಕಷ್ಟ ಅನುಭವಿಸಿದೆ. ಹ್ಯುಮಿಲಿಯೇಷನ್ಸು ಹೀಯಾಳಿಸಿದ್ರು, ಅಯ್ಯೋ ಇವನೇನು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಮಾಡ್ತಾರೆ, ದೊಡ್ಡ ದೊಡ್ಡವರೆಲ್ಲ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಮಾಡೋಕ್ಕಾಗಿಲ್ಲ, ಇವನು ಎಲ್ಲಿಂದನೋ ಬಂದ ಏನು ಮಾಡ್ತಾನೆ ಅಂತಂದು ಅಂದರು. ಏನೋ ದೇವ್ರ ದಯೆಯಿಂದ ನಿಮ್ಮಂತೆಲ್ಲ ನಿಮ್ಮಂಥವ್ರು ಎಲ್ಲರ ಸಹಕಾರದಿಂದ ಒಂದು ಸ್ಕೂಲ್ಗೆ ಪರ್ಮಿಷನ್ ಬಂತು. ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಫಸ್ಟ್ ಪರ್ಮಿಷನ್ ಬಂದಿದ್ದು ನೈನ್ಟೀನ್ ಏಯ್ಟಿ ಫೋರ್ ಆದಮೇಲೆ ನನ್ನ ಸ್ಕೂಲು, ಅಂತೋನಿ ಸ್ಕೂಲು. ಅದ ನಂತರ ಬೇರೆ ಬೇರೆ ಸ್ಕೂಲ್ಸ್ಗೆಲ್ಲ ಪರ್ಮಿಷನ್ ಬಂತು. ಆದರೆ ಕರ್ನಾಟಕದಲ್ಲಿ ಎಂಬತ್ನಾಲ್ಕರ ನಂತರ ಫಸ್ಟ್ ಪರ್ಮಿಷನ್ ಬಂದಿದ್ದು ಅಂತೋನಿ ಸ್ಕೂಲ್ಗೆನೆ. ಬಹಳಷ್ಟು ಶ್ರಮಪಟ್ಟು, ಬಹಳಷ್ಟು ಕಷ್ಟಪಟ್ಟು ಇದು ಪಿ ವಿ ನರಸಿಂಹರಾವ್ ಅವರಿಂದನೂ ministers, chief minister, education minister Lamani ಅವರು ಎಲ್ಲರೂ ಸಹಕರಿಸಿ ಒಂದು ಇದೊಂದು ಸ್ಕೂಲ್ ಪರ್ಮಿಷನ್ ಕೊಟ್ಟರು. ಆವಾಗ ಹುಡುಗರು ಬರೋ ಶುರುವಾಯಿತು. ಎರಡನೇ ವರ್ಷಕ್ಕೆ ನಾಲ್ಕುನೂರು ಮಂದಿ ಮಕ್ಕಳಾದರು. ಆವಾಗ ಕ್ಲಾಸ್ ರೂಮ್ಸ್ ಸಾಲ್ತಾ ಇರಲಿಲ್ಲ. ಅವಾಗ ಈ ಜಗ್ಗ ತಗೊಂಡು ಸ್ಕೂ ಕ್ಲಾಸ್ ರೂಮ್ಸ್ ಕಟ್ಕೊಂಡೆ. ಇದು ಅಗ್ರಿಕಲ್ಚರ್ ಲ್ಯಾಂಡ್ ಇತ್ತು, ಆದರೆ ನಾನು ಸ್ಕೂಲ್ ಕಟ್ಟಿ ಕಟ್ಟಿದ್ದೀನಿ. ಅವಾಗ ಬಂದು ಡೆಮಾಲಿಷನ್ ನೋಟಿಸ್ ಬಂತು, ಎಲ್ಲೆಲ್ಲ ಅಷ್ಟೆಲ್ಲ ಕಷ್ಟಪಟ್ಟು ಏನೋ ದೇವ್ರ ದಯೆಯಿಂದ ನಿಮ್ಮಂತೆಲ್ಲ ಎಲ್ಲರ ಸಹಕಾರದಿಂದ ಸ್ಕೂಲ್ ನಡೆಸಿ ಪರ್ಮಿಷನು ಬಂತು. ಸ್ವಲ್ಪ ಡೆಮಾಲಿಷನ್ ನೋಟಿಸ್ ಕ್ಯಾನ್ಸಲ್ ಆಯಿತು, ರೆಗ್ಯುಲರೈಸು ಬಿಲ್ಡಿಂಗು ರೆಗ್ಯುಲರೈಸ್ ಆಯಿತು, ಎಲ್ಲನೂ ಆಯಿತು. ಇದರಿಂದ ಹಿಂಗೆ ಪ್ರಗತಿ ಮೆಲ್ಲಕ್ಕೆ ಪ್ರಗತಿ ಆಗಿ ಹತ್ತೊಂಬತ್ತು ನೂರ ತೊಂಬತ್ತು ಎರಡು ಸಾವಿರದ ಹದಿನೆಂಟರವರೆಗೆ ನಾಲ್ಕು ಸಾವಿರ ಜನ ಮಕ್ಕಳಿದ್ದರು ಶಾಲೆಯಲ್ಲಿ. ಎರಡು ನೂರು ಮಂದಿ ಟೀಚರ್ಸು, ಸರ್ವೆಂಟ್ಸು, ಇಪ್ಪತ್ತೈದು ಬಸ್ಸಸ್ಸು ಎಲ್ಲ ಇದ್ದು. ಆದರೆ ಕೊರೋನಾ ನಂತರ ಪರಿಸ್ಥಿತಿ ಭಾಳಷ್ಟು ಮಂದಿ ಪಾಲಕರು ಕೆಲಸ ಕಳ್ಕೊಂಡು ಬೇರೆ ಬೇರೆ ಕಡೆ ಬೇರೆ ಬೇರೆ ಊರುಗಳಿಗೆಲ್ಲ ಹೋಗಿ ಇದು ಮಾಡಿದರು. ಹಾಗಾಗಿ ಆವಾಗಲಿಂದ ಸ್ವಲ್ಪ ಫೀಸ್ ಕಲೆಕ್ಷನ್ಸು ಆಗಲಿಲ್ಲ, ಸ್ವಲ್ಪ ಇದಾಗಿ ತೊಂದರೆ ಆಯಿತು. ಅದೇ ಭಗವಂತನ ಎಲ್ಲ ಈ ಈ ವರ್ಷ ಸ್ವಲ್ಪ ಸುಧಾರಿಸಿದ್ದೀವಿ. ನಿಮ್ಮಂತೆಲ್ಲ ಎಲ್ಲರೂ ನಿಮ್ಮಂತೆ ಸಹಕರಿಸಿ ನಮಗೆ ಕೈ ಹಿಡಿದು ಇದು ಮಾಡ್ತಾ ಇದ್ದೀರಿ. ಈಗ Karnataka C B S C schools eleventh and twelfth twelfth standard ಬರೀ ಕೇಂದ್ರೀಯ ವಿದ್ಯಾಲಯದಲ್ಲಿ ಮಾತ್ರ ಇದೆ. ನಾವು ಸ್ಟಾರ್ಟ್ ಮಾಡಿದ್ದೀವಿ. ಐದು ಜನ ಮಕ್ಕಳಿದ್ದಾರೆ. ಮುಂದಿನ ವರ್ಷ ಜಾಸ್ತಿ ಆಗ್ಬೋದು ಅನ್ನೋದಿದೆ.
ಇನ್ನು ಹುಬ್ಬಳ್ಳಿಯ ಜನರಿಗೆ ಹಾಗೂ ಕರ್ನಾಟಕ ರಾಜ್ಯಕ್ಕೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಏನಾದರೂ ಮಾಡಬೇಕು ಎಂದುಕೊಂಡಿದ್ದವರು ತಮ್ಮ ನೆಚ್ಚಿನ ಶಿಕ್ಷಣ ಸೇವೆಯಲ್ಲಿಯೇ ಬಹುದೊಡ್ಡ ಸಾಧನೆ ಮಾಡಿ ಹೆಮ್ಮರದಂತ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ್ದು ಈ ಭಾಗದಲ್ಲಿಯೇ ಮೊಟ್ಟ ಮೊದಲ ಸಿಬಿಎಸ್ಇ ಬೋರ್ಡ್ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯದ ಕನಸನ್ನ ಕಟ್ಟಿ ಬೆಳೆಸುವ ನೇತಾರ ನಡೆದು ಬಂದಿರುವಂತಹ ದಾರಿಯೇ ಬಹುದೊಡ್ಡ ರೋಚಕದ ಸಂಗತಿ. ಸಾಗರದಾಚೆಯ ಬದುಕನ್ನ ಬಿಟ್ಟು ಹುಬ್ಬಳ್ಳಿಗೆ ಬಂದಿರುವ ಬಗ್ಗೆ ಸಾಧಕರೇ ತಮ್ಮ ಮನದ ಮಾತನ್ನ ಬಿಚ್ಚಿಟ್ಟಿದ್ದಾರೆ.
ಹುಟ್ಟಿದ್ದು ಬೆಳೆದದ್ದು ಬಳ್ಳಾರಿ. ಆದರೆ ನಾನು ವಿದ್ಯಾ ನಂದ್ಯಾಲ ಆಯಿತು, ಅನಂತಪುರ ಆಯಿತು, ಚೆನ್ನೈನಲ್ಲಿ ಆಯಿತು, ಬೇರೆ ಬೇರೆ ಕಡೆ ಆಯಿತು. ನಮ್ಮ ಗ್ರ್ಯಾಂಡ್ ಫಾದರ್ ಜೊತೆಲಿ ನಾನು ಹೋಗ್ತಾ ಇದ್ದೆ. ಅವ್ರು ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಗ್ತಾ ಅಲ್ಲಿ ಹೋಗಿ ಹಂಗಾಯಿತು. ನಂದು ಎಸ್ ಎಸ್ ಎಲ್ ಸಿ ಆಗಿದ್ದು ಆಂಧ್ರ, ಪಿ ಯು ಸಿ ಆಗಿದ್ದು Andhra, B S C Ballari, M S C Karnataka University, M A Karnataka University English, M Ed Karnataka University English, B S C Mysuru University, ಆಮೇಲೆ ಎಮ್ ಫಿಲ್, ಆಮೇಲೆ P H D, M Phil ಬಂದ್ಬಿಟ್ಟು Central Institute of English Hyderabad, ಆಮೇಲೆ ಡಾಕ್ಟರ್ ಡಾಕ್ಟರಲ್ ಪ್ರೋಗ್ರಾಮ್ ಬಂದ್ಬಿಟ್ಟು ಸ್ಕಾಟ್ಲೆಂಡ್ ಅಬರ್ಡೀನಲ್ಲಿ. ಇಷ್ಟಕ್ಕೆ ಬಂದಿದೆ. ಇನ್ಮೇಲೆ ಭಗವಂತನ ಎಲ್ಲ ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ. ಇದಕ್ಕೆ ದೇವರು ಬೇಗ ಕರ್ಕೊಂಡ್ಬಿಟ್ರೆ, ಎಂಬತ್ತೆರಡು ವರ್ಷ ಆಯಿತು ವಯಸ್ಸು, ಸ್ವಲ್ಪ ಟೆನ್ಷನ್ನು. ಹಿಂಗಾಗಿ ನನ್ನ ಮಗ ನೋಡ್ಕೊತಾ ಇದ್ದಾನೆ. ಅವನು ಆಸ್ಟ್ರೇಲಿಯಾದಲ್ಲಿ ಒಂದು ಇಪ್ಪತ್ತಾರು ವರ್ಷ ಇದ್ದು ನನಗೋಸ್ಕರ ನನ್ನ ವಯಸ್ಸಾಯಿತು ಅಂತ ಹೇಳಿ ನನಗೆ ಸಹಾಯ ಮಾಡೋಕ್ಕಂತೆ ನಾಲ್ಕು ವರ್ಷದಿಂದ ಇಲ್ಲೇ ಇದ್ದಾನೆ. ಅವನಿಗೊಂದು ನೂರು ವರ್ಷ ಆಯಸ್ಸು ಕೊಟ್ಟು ನಿಮ್ಮಂತ ನೀವೆಲ್ಲರೂ ಅವನಿಗೆ ಕೈ ಹಿಡಿದು ಅವನಿಗೆ ಸಹಕರಿಸಿ ಅವನಿಗೆ ಒಂದು ಒಂದು ಮನುಷ್ಯನ ಮಾಡಿ ಒಂದು ಲೆವೆಲಿಗೆ ತೊಗೊಂಬರ್ಬೇಕಂತ ನಿಮ್ಮಲ್ಲಿ ಎಲ್ಲ ಪ್ರಾರ್ಥನೆ.
ಸಮಾಜ ನಮಗೆ ಏನ್ ಕೊಟ್ಟಿದೆ ಎನ್ನುವುದಕ್ಕಿಂತ ಸಮಾಜಕ್ಕೆ ನಾವೇನು ಕೊಟ್ಟಿದ್ದೇವೆ ಎಂಬುವಂತ ಬಹುದೊಡ್ಡ ದೂರದೃಷ್ಟಿಯಿಂದ ಡಾಕ್ಟರ್ ಕೆ ಎ ಪ್ರಸಾದ್ ಅವರು ಶಿಕ್ಷಣ ಸೇವೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಕೌಟುಂಬಿಕವಾಗಿಯೂ ಕೂಡ ಶಿಕ್ಷಕರ ಕುಟುಂಬದಲ್ಲಿ ಜನಿಸಿದ ಕೆ ಎ ಪ್ರಸಾದ್ ಅವರ ಬಾಲ್ಯ ಹಾಗೂ ಕುಟುಂಬದ ಒಡನಾಟದ ಜೀವನವೇ ನಿಜಕ್ಕೂ ಐತಿಹಾಸಿಕ ಗತ ವೈಭವ ಸಾರುತ್ತದೆ.
ನಮ್ಮ ಫ್ಯಾಮಿಲಿ ಹಿಸ್ಟ್ರಿನೇ ಟೀಚರ್ಸ್ ಫ್ಯಾಮಿಲಿ. ಹತ್ತೊಂಬತ್ತು ನೂರ ಇಪ್ಪತ್ತೆಂಟನೇ ಇಸ್ವಿಯಲ್ಲಿ ನಮ್ಮ ತಾಯಿ ಅಜ್ಜಿ ಒಂದು ಬ್ರಿಟಿಷ್ ಸ್ಕೂಲ್ನಲ್ಲಿ ಟೀಚರಾಗಿ ವರ್ಕ್ ಮಾಡಿದರು. ಅದಾದ ನಂತರ ನಮ್ಮ ತಾಯಿ ಮುನ್ಸಿಪಲ್ ಕಾರ್ಪೊರೇಷನ್ ಹೈಸ್ಕೂಲ್ನಲ್ಲಿ ಪ್ರೈಮರಿ ಸ್ಕೂಲ್ ಅಪ್ಪರ್ ಪ್ರೈಮರಿ ಸ್ಕೂಲ್ನಲ್ಲಿ ಹೆಡ್ಮಿಸ್ಟ್ರೆಸ್ ಆದರು. ನಮ್ಮ ದೊಡ್ಡಕ್ಕ ಅವರು ಎಮ್ ಎ ಬಿ ಎಡ್ ಆಗಿ ಅವರು ಹೆಡ್ಮಿಸ್ಟ್ರೆಸ್ ಆಗಿ ರಿಟೈರ್ ಆದರು. ನಮ್ಮ ಅಣ್ಣ ಎಮ್ ಎ ಬಿ ಎಡ್ ಆಗಿ ಅವರು ಹೆಡ್ ಮಾಸ್ಟರ್ ಆಗಿ ತಾವು ತಮ್ಮದೇ ಒಂದು ಶಾಲೆ ನಡೆಸ್ತಾ ಇದ್ರು ನಂದ್ಯಾಲಲ್ಲಿ. ಅವರೀಗ ದೇ ತೀರ್ಕೊಂಡಿದ್ದಾರೆ. ಈಗ ನಾನು ಟೀಚರ್ಸ್ ಫ್ಯಾಮಿಲಿನಲ್ಲೇ ಇದ್ದೀನಿ. ಹಾಗಾಗಿ ನನಗೆ ಟೀಚರ್ಸ್ ಫ್ಯಾಮಿಲಿ ಮೇಲೇ ಇಚ್ಛೆ, ಟೀಚರ್ ಆಗ್ಬೇಕಂತಾನೆ ನನಗೆ ಮೊದಲಿಂದನೂ. ಹತ್ತೊಂಬತ್ತು ನೂರ ಅರವತ್ತಾರರ ಇಸ್ವಿ ಜುಲೈ ಐದನೇ ತಾರೀಕು ನಾನು ಟೀಚರಾಗಿ ಸೇರಿದೆ. ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಸೇರಿಕೊಂಡೆ. ಆ ನಂತರ ಕೇಂದ್ರೀಯ ವಿದ್ಯಾಲಯದಲ್ಲಿ ಒಂದು ಹದಿನೆಂಟು ವರ್ಷ ಕೆಲಸ ಮಾಡಿದೆ. ಆ ನಂತರ ಯುರೋಪ್ಗೆ ಒಂದು ಸ್ಕಾಲರ್ಶಿಪ್ ಸಿಕ್ತು, ಸ್ಕಾಟ್ಲೆಂಡ್ಗೆ, ಅಲ್ಲಿ ಹೋದೆ. ಅಷ್ಟರೊಳಗೆ ನನಗೆ ಗಲ್ಫ್ ಕಂಟ್ರೀಸ್ನಲ್ಲಿ ಪ್ರಿನ್ಸಿಪಾಲ್ ಕೆಲಸ ಸಿಕ್ತು, ಅಲ್ಲೂ ಬಂದೆ. ಒಂದು ಕಡೆ ವಿದ್ಯಾರ್ ನಾನು ಪಿ ಎಚ್ ಡಿ ಮಾಡ್ಕೊತಾನೆ ನಾನು ಪ್ರಿನ್ಸಿಪಾಲ್ ಆಗಿ ಗಲ್ಫ್ ಕಂಟ್ರೀಸ್ನಲ್ಲಿ ಟೀಚರ್ ಆಗಿ ವರ್ಕ್ ಮಾಡಿದೆ. ಹೀಗಾಗಿ ನನ್ನ ಟೀಚಿಂಗ್ ಅನ್ನೋದು ನನ್ನ ರಕ್ತಗತ ಆಗೋಗ್ಬಿಟ್ಟಿದೆ. ಜನರೇಷನ್ಸ್, ನಮ್ಮ ಅಜ್ಜಿ, ತಾಯಿ, ಅಣ್ಣ, ಅಕ್ಕ ಎಲ್ಲರೂ ನಾನು. ಹೀಗಾಗಿ ಟೀಚರ್ಸ್ ಟೀಚರ್ ಪ್ರೊಫೆಷನ್ ಮೇಲೆ, ಟೀಚಿಂಗ್ ಪ್ರೊಫೆಷನಲ್ಲಿ ನನಗೆ ಇಷ್ಟ ಆಯಿತು. ಅದೇ ಕಂಟಿನ್ಯೂ ಮಾಡ್ಕೊತ ಬಂದಿದ್ದೀನಿ. ಐವತ್ತ ಐವತ್ತಾರನೇ ವರ್ಷ ಈಗ ಟೀಚರಾಗೇ ವರ್ಕ್ ಮಾಡ್ತಾ ಇದ್ದೀನಿ.
ಇನ್ನು ಕರ್ಮಭೂಮಿಯಾಗಿ ಹುಬ್ಬಳ್ಳಿಯನ್ನ ಆಯ್ಕೆ ಮಾಡಿಕೊಂಡ ಸಾಧಕರು ಡಾಕ್ಟರ್ ಕೆ ಎ ಪ್ರಸಾದ್. ಬದುಕಿನ ಕಷ್ಟವನ್ನ ಮೆಟ್ಟಿ ನಿಂತು ಅವುಗಳನ್ನೇ ಸಾಧನೆಯ ಶಿಖರವನ್ನಾಗಿ ಮಾಡಿದ್ದಾರೆ. ಈ ಸಾಧಕರ ಸಾಧನೆ ಕಂಡವರು ಏನಂತಾರೆ ಕೇಳಿ.
ನಾನು ಹದಿನಾಲ್ಕು ವರ್ಷಲಿಂತ್ರ ಇಲ್ಲಿದ್ದೇನೆ. As a I T teacher ಅಂತ ಜಾಯ್ನ್ ಆದೆ. ಸೊ ಈಗ ನಾನು ಅಡ್ಮಿನ್ ಮ್ಯಾನೇಜರ್ ಅಂತ ಇಲ್ಲಿದ್ದೀನಿ. ಈ ಸ್ಕೂಲ್ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಫ್ಯಾಮ್ಲಿ ಎನ್ವೈರ್ಮೆಂಟ್ ಒಂದು. ಆಮೇಲೆ ಕೆ ಪ್ರಸಾದ್ ಸರ್ ಯಾವತ್ತಲೂ ನನ್ಗೆ ಮಗನಂಗೆ ನೋಡ್ಕೊಂಡಾರ. ನನಗ ಅಂತಲ್ಲ, ಎರಡು ನೂರು ಸ್ಟಾಫ್ ಇಲ್ಲಿದಾರೆ, ಎಲ್ಲರಿಗೂ ಮಕ್ಳಂಗೆ ನೋಡ್ಕೊಂತಾರೆ. ಹಾಂ, ಅವರು ಇದಾಗಿರ್ಬೋದು, ಅವ್ರ ಡೆಡಿಕೇಶನ್, ಹಾರ್ಡ್ ವರ್ಕ್ ಅಷ್ಟಿಷ್ಟಿಲ್ಲ. ಬೆಳಿಗ್ಗೆ ಏಳುವರೆ ಅಂದರೆ ಇಲ್ಲಿರ್ತಾರೆ, ಅವ್ರು ಸ್ಕೂಲಲ್ಲಿ ಇರ್ತಾರೆ. ಏಳುವರೆಲಿಂತ್ರ ಸಂಜೆಗೆ ಐದು ಗಂಟೆ ಮಟ್ಟ, ಕದ ಲಾಕ್ ಆಗೋ ಮಟ್ಟ ಅವರು ಇರ್ತಾರೆ. ಆಮೇಲೆ ಪ್ರತಿಯೊಂದು ಹುಡುಗಗೂ ತಾವೇ ಖುದ್ದಾಗಿ ಕೈ ಕೊಟ್ಟು ಕೈ ಕುಲುಕಿ ಒಳಗೆ ಸ್ವಾಗತಿಸ್ತಾರೆ. ಇದು ಅವ್ರದ್ದು ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಆಮೇಲೆ ಪ್ರತಿಯೊಂದು ಹುಡುಗರ ಜೊತೆ ಪ್ರತಿದಿನ ಇಂಟ್ರಾಕ್ಷನ್ ಇರುತ್ತೆ. ಪ್ರತಿದಿನ ಇಂಟ್ರಾಕ್ಷನ್ ಅವರು ಪ್ರತಿಯೊಂದು ಹುಡುಗರ ಜೊತೆ ಆತ, ಟೀಚರ್ ಜೊತೆ ಆತ, ಟೀಚರ್ ಸಮಸ್ಯೆಗಳ ಜೊತೆ ಆತ, ಎಲ್ಲನೂ ಪ್ರತಿಯೊಂದು ಹಂತಕ್ಕೆ ಗೈಡ್ ಮಾಡ್ತಿರ್ತಾರೆ. ಅವ್ರದ್ದು ನಾಲೆಜ್ ಅವ್ರಿಗೆ ಹೇಳ್ಬೇಕಂದ್ರೆ ಅವ್ರ ನಾಲೆಜ್ ಆಫ್ ವಿಸ್ಡಮ್ ಇದ್ದಂಗೆ. ಸೊ ಅವ್ರ ಬಗ್ಗೆ ಹೇಳಕ್ ವರ್ಡ್ಸ್ ಸಾಕಾಗಂಗಿಲ್ಲ ಆ್ಯಕ್ಚುಲಿ. ಹೇಳ್ಕೊಂಡು ಹೋದ್ರಂದ್ರೆ ಹಾಗೆ ಬೆಳೀತಾ ಹೋಗುತ್ತೆ ಲಿಸ್ಟ್.
ನಾನು ಇಲ್ಲಿ ಬಂದಾಗ ಬರೀ ಏಳ್ನೂರ ಐವತ್ತು ಹುಡುಗರು ಇದ್ದರು. ನಾನು ಆ್ಯಸ್ ಎ ಆಫೀಸ್ ಕ್ಲರ್ಕ್ ಅಂಥೇಳಿ ನಾ ಇಲ್ಲಿ ಅಪಾಯಿಂಟ್ಮೆಂಟ್ ಆಗಿದ್ದು. ಬಟ್ ಆ್ಯಕ್ಚುಲಿ ಕಲ್ತದ್ದು ನಾನು ಟಿ ಸಿ ಎಚ್. ಬಟ್ ಇಲ್ಲಿ ಸರ್ ಇಲ್ಲಿ ಈ ಸಂಸ್ಥೆಗೆ ಬಂದಾಗಿನಿಂದ ಸರ್ ಕೋಆಪ್ರೇಷನ್ ಬಹಳ ಇದೆ ನನ್ನ ಮೇಲೆ. ನಾನು ಅವ್ರ ಕಡೆಯಿಂದ ಕಲ್ತಂಥ ವಿದ್ಯೆ ಭಾಳ ಕಲಿಬೇಕಾಯ್ತು ನಾನು ಅವ್ರ ಕಡೆಯಿಂದ. ನನಗೆ ಇದ್ರ ಬಗ್ಗೆ ಒಂಚೂರು ಜ್ಞಾನ ಇದ್ದಿದ್ದಿಲ್ಲ, ಅವ್ರ ಕಡೆಯಿಂದ ನಾನು ಭಾಳಷ್ಟು ಕಲ್ತಿದ್ದೀನಿ. ಈಗ ಇಲ್ಲಿ ಮೂರು ಸಾವಿರದ ಎರಡುನೂರು ಹುಡುಗರ್ದು ಎಲ್ಲ ಎಂಟ್ರಿ ಆಯಿತು, ಕಾಲ್ ಅವ್ರದ್ದು ರೆಕಾರ್ಡ್ ಇಡೋದು ಎಲ್ಲ ಪ್ರಿನ್ಸಿಪಲ್ ಸರ್ ಕಡೆಯಿಂದ ನಾನೆಲ್ಲ ಕಲ್ತ್ಕೊಂಡಿದ್ದೀನಿ ಅವ್ರ ಕಡೆಯಿಂದ ಬಂದಂಥದ್ದು. ಅವ್ರ ಮಗ ಆಯಿತು, ಸೊಸೆ ಆಯಿತು, ಅವರು ಭಾಳ ತುಂಬ ಕೋಆಪ್ರೇಟ್ ಮಾಡಿದ್ದಾರೆ. ಅವ್ರ ಬಗ್ಗೆ ಎಷ್ಟು ಹೇಳೋದ್ರೂ ಕಡಿಮೆನೇ ಇದೆ.
ನಾನು ಇಲ್ಲಿ ಸೇರ್ಬಿಟ್ಟು ಮೂವತ್ತೈದು ವರ್ಷ ಆಯ್ತು. ಈ ಸ್ಕೂಲ್ ಸ್ಟಾರ್ಟ್ ಆದಾಗಿನಿಂದ ಇಲ್ಲಿದ್ದೀನಿ. ನಮ್ಮ ಚೇರ್ಮನ್ರಾದಂಥ ಕೆ ಎ ಪ್ರಸಾದರ ಈ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದು ನಾಲ್ಕು ಅಥವಾ ಐದು ಹುಡುಗರ್ನಿಂದ ನಾವು ಸ್ಟಾರ್ಟ್ ಆಯ್ತು ಸ್ಕೂಲು. ಅವಾಗ್ನಿಂದ ನಾನು ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಅವ್ರ ಬಗ್ಗೆ ಹೇಳೋದು ಸಾಕಷ್ಟಿದೆ, ಒಂದಿನ ಸಾಲಂಗಿಲ್ಲ, ಒಂದ್ ವರ್ಷ ಸಾಲಂಗಿಲ್ಲ ನನಗೆ ಹೇಳಲಿಕ್ಕೆ. ಅವರು ಹೇಗಿದ್ದಾರೆ ಅಂದ್ರೆ, ಸ್ಕೂಲ್ನಲ್ಲಿ ಕೆಲಸ ಮಾಡೋಂಥ ಪ್ರತಿಯೊಬ್ಬರು ತಮ್ಮ ಮನೆ ಮಕ್ಕಳ ಗತೆ ನೋಡ್ಕೋತಿದ್ದಾರೆ. ಅವ್ರ ಸಪೋರ್ಟ್ನಿಂದ ನಾನು ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀನಿ. ಅವರೆಲ್ಲ ಹೇಳ್ಕೊಟ್ಟು ಅವ್ರಲ್ಲಿ ಟ್ರೈನಿಂಗ್ ಮಾಡಿಕೊಂಡು ಹೆಂಗ್ ಕಲಿಸ್ಬೇಕು, ಹೆಂಗ್ ಮಕ್ಕಳು ನೋಡ್ಕೋಬೇಕು, ಹೆಂಗ್ ಜೊತೆ ಪೇರೆಂಟ್ಸ್ ಇದು ಮಾಡ್ಬೇಕು ಅನ್ನೋದೆಲ್ಲ ಅವ್ರ ಕಡೆಯಿಂದ ಕಲ್ತಿದ್ದೇನೆ ನಾನು, ಸಾಕಷ್ಟು ಕಲ್ತಿದ್ದೇನೆ. ನಾನೊಬ್ಳೇ ಅಲ್ಲ, ನಮ್ಮಲ್ಲಿರೋಂಥ ಎಲ್ಲ ಸ್ಟಾಫ್ಗೂ ಅವ್ರ ಟ್ರೈನಿಂಗ್ ಇದೆ. ಅವರು ಹೆಂಗಿದ್ದಾರೆ ಅಂದ್ರೆ, ಇವತ್ತು ಯಾರೋ ಏನೋ ಬಂದ ನಾನು ನಿನಗೆ ಪ್ರಶಸ್ತಿ ಕೊಡ್ತೇನೆ ಸರ್ ಹಿಂಗ್ ಮಾಡಂದು ಇಲ್ಲ, ನನ್ಗೆ ನನಗೆ ಪ್ರಶಸ್ತಿ ಬೇಡ, ನನ್ನ ಸ್ಕೂಲಲ್ಲಿ ನನ್ನ ಮಗ ಟೀಚರ್ಸ್ಗೆ ನನ್ನ ಮಕ್ಳಿಗೆ ಏನ್ರ ಮಾಡಂಗಿದ್ರೆ ಮಾಡಿ ಅಂತ ಹೇಳ್ತಾರೆ ಹೊರತು ತಾವು ಎಂದೂ ನನಗೆ ಪ್ರಶಸ್ತಿ ಬೇಕು, ನಾನು ಹೈಲೈಟ್ ಆಗ್ಬೇಕು ಇದ್ರ ಮುಂದೆ ಅಂತ ಎಂದೂ ಹೇಳ್ಕೊಳಂಗಿಲ್ಲ. ಇನ್ನು ಟೀಚರ್ಸ್ ಬಗ್ಗೆನೇ ಅವ್ರಿಗಿನ್ನೂ ಅಭಿಮಾನ ಇದೆ. ಆಮೇಲೆ ಎಲ್ಲ ಟೀಚರ್ಗತನು ಇಲ್ಲಮ್ಮ ಹಿಂಗಿರ್ರಿ ಹಿಂಗ್ ಮಾಡ್ರಿ ಎಲ್ಲ ಅಂತ ಟ್ರೈನಿಂಗ್ ಮಾಡ್ತಾರೆ. ಅವ್ರಿಗೆ ಹೇಳ ಅವ್ರ ಅವ್ರಿಗೆ ವರ್ಣನೆ ಮಾಡಕ್ ನನ್ನ ಕಡೆ ವರ್ಡ್ಸೇ ಇಲ್ಲ, ಹಂಗಿದ್ದಾರೆ ಅವ್ರೆ. ಹಿಂಗಾಗಿ ಅವ್ ಅವ್ರ ಬಗ್ಗೆ ಇನ್ನೊಂದ್ ಏನ್ ಹೇಳ್ಬೇಕಂದ್ರೆ, ಈ ಸ್ಕೂಲ್ ಕಟ್ಟೋಕೆ ಅವ್ರು ಎಷ್ಟು ಸ್ಟ್ರಗಲ್ ಮಾಡಿದಾರಂತೆ ನಾನ್ ನೋಡಿದ್ದೇನೆ ಕಣ್ಣಾರೆ. ನಾವು ಒಂದ್ ಮೂರ್ ಮಂದಿ ಟೀಚರ್ನ ಕರ್ಕೊಂಡು ಅವ್ರು ಸಾಲಿ ಸ್ಟಾರ್ಟ್ ಮಾಡಿದ್ರ. ಇವತ್ ನಾವು ಮೂರ್ ಸಾವಿರ ಮಕ್ಕಳ ಜೊತೆ ಕೆಲಸ ಮಾಡ್ತಾ ಇದ್ದೇನೆ ನಾನು. ಅವಾಗ್ನಿಂದ ಅವ್ರ ಜೊತೆನೇ ಇದ್ದೇನೆ. ಅವ್ರ ಸಪೋರ್ಟ್ ನನಗೆ ಹೆಚ್ಚಾಗಿದೆ.
ಒಟ್ಟಿನಲ್ಲಿ ಬಹುದೊಡ್ಡ ಸಾಧಕರು ಡಾಕ್ಟರ್ ಕೆ ಎ ಪ್ರಸಾದ್. ತಾವು ಪಡೆದಿರುವಂತ ಜ್ಞಾನದ ಸಂಪತ್ತು ಎಲ್ಲರಿಗೂ ಉಪಯೋಗವಾಗಲಿ. ನಮ್ಮಲ್ಲಿರುವುದನ್ನ ಬೇರೆಯವರೊಂದಿಗೆ ಹಂಚಿಕೊಂಡಾಗಲೇ ಜೀವನದ ಸಾರ್ಥಕ ಕ್ಷಣಗಳನ್ನ ನೆನೆಯಲು ಸಾಧ್ಯ ಎಂಬುದೇ ಸಾಧಕರ ಜೀವನದ ಸಾರಾಂಶ. ಕೊಟ್ಟಿರುವುದನ್ನ ಬಚ್ಚಿಟ್ಟು ಹೋಗದಿರು, ಬಿಚ್ಚಿಟ್ಟು ಹೋಗು, ನಾಲ್ಕಾರು ಜನರಿಗೆ ಒಳಿತಾಗಲಿ ಎಂಬ ಸಾಧಕರ ಸಾಧನೆಗೆ ಒಂದು ಸಲಾಂ.